ಈಗಿನ ಆ 20 ಜನ ಸದಸ್ಯರಿಗೂ ಕೀರ್ತಿ ಸಲ್ಲಿಸ್ತೀವಿ. ಯಾಕಂದರೆ ಕೆಲವು ಕಡೆ ಗ್ರಾಮ ಪಂಚಾಯತಿ ಕಟ್ಟಡ ಕಟ್ಟೋದ್ರಾಗೆ ರಾಜಕೀಯ. ಯಾಕಂದರೆ ಕೆಲವು ಕಡೆ ಗ್ರಾಮ ಪಂಚಾಯತಿ ಕಟ್ಟಡ ಯಾವತ್ತೂ ಕೂಡ ಸಹಕಾರ ಮನೋಭಾವದಿಂದ ಇದ್ದಾಗ ಮಾತ್ರ ಇಂಥ ಕಟ್ಟಡ ಬರಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದರೆ ಅದರಲ್ಲೇ ಏನು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ರಾಜಕಾರಣ ಇದೇ ರೀತಿಯ ಒಂದು ವ್ಯವಸ್ಥೆಗಳು ಬೇರೆ ಬೇರೆ ಪಂಚಾಯತಿಗಳಲ್ಲಿ ಕೆಲವು ಕಡೆ, ಎಲ್ಲ ಕಡೆ ಅಲ್ಲ, ಕೆಲವು ಕಡೆ ಕಾಣ್ತೀವಿ. ಆದರೆ ಇಲ್ಲಿ ಎಲ್ಲರ ಸಹಕಾರದೊಂದಿಗೆ ಈ ಗ್ರಾಮದ ಹಿರಿಯರ ಮುಖಂಡರ ಒಂದು ಸಲಹೆ ಸೂಚನೆ ಇರ್ಬೋದು, ಒಟ್ಟಾರೆಯಾಗಿ ಒಂದು ಒಳ್ಳೆಯ ಕಟ್ಟಡ ಆಗಿದೆ. ಅದಕ್ಕೆ ಮತ್ತೆ ಕಾರಣಕರ್ತರು ಈಗಿನ ಗ್ರಾಮ ಪಂಚಾಯತಿಯ ಅಧ್ಯಕ್ಷರುಗಳು, ಸದಸ್ಯರುಗಳು, ಮಾಜಿ ಅಧ್ಯಕ್ಷರುಗಳು ಎಲ್ಲರೂ ಇದ್ದಾರೆ. ಮತ್ತು ಅದಕ್ಕೆ ಸಹಕರಿಸಿದಂಥ ಎಲ್ಲ ಈ ಪಂಚಾಯತಿ ವ್ಯಾಪ್ತಿಯ ಮುಖಂಡರು ಇರ್ಬೋದು. ಹಾಗಾಗಿ ಅವರುಗಳಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು. ಬಹುಶಃ ಇನ್ನೂ ಹೊಸ ಆಸ್ಪತ್ರೆ ಕಟ್ಟಡ ಈಗಾಗಲೇ ಸಿದ್ಧಗೊಂಡು ಸುಮಾರು 5-6 ತಿಂಗಳಾಯಿತು. ಅದನ್ನು ನಾವು ಉದ್ಘಾಟನೆ ಮಾಡಬೇಕು. ಈಗಾಗಲೇ ನಾನು ಹೇಳ್ಬಿಟ್ಟಿದ್ದೀನಿ. ಯಾಕಂದರೆ ಅದನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಯಾವುದೇ ಅಡ್ಡಿ ಆತಂಕ ಇಲ್ಲ, ಅದನ್ನು ಉಪಯೋಗಿಸ್ಕೋಬೋದು. ಹಾಗಾಗಿ ಯಾರೂ ಕೂಡ ಏನಪ್ಪ ಕಟ್ಟಡ ಆಯಿತು ಉಪಯೋಗ ಬರಲಿಲ್ಲ ಅಂತ ಯಾರು ಅನ್ಯತಾ ಭಾವಿಸಬೇಡಿ. ಹಳೆ ಕಟ್ಟಡದ ಜೊತೆಗೆ ನಿಮಗೇನು ಉಪಯೋಗ ಆಗಬೇಕು ಅದನ್ನು ಮಾಡಿ ಸ್ವಲ್ಪ ವ್ಯವಸ್ಥಿತವಾಗಿ ಇಟ್ಕೊಂಡ್ರೆ ಸಾಕು.
ಕಮೇ ಕಾಮಾನ್ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದಧಾತು ಕುಬೇರಾಯ ವೈ ಶ್ರವಣಾಯ ಮಹಾದೇವಾಯ ನಮಃ.
ಹಾಗಾಗಿ ಅದನ್ನು ಡಾಕ್ಟ್ರು ಎಲ್ಲಿದ್ದಾರೆ, ಅದು ಸ್ವಲ್ಪ ತಡ ಆಗಿದೆ. ನಿಮಗೆಲ್ಲ ಗೊತ್ತಿರುವಂತೆ ಈ ತಾಲೂಕಿನಲ್ಲಿ ಆದಂಥ ಏನು ಕುಡಿಯುವ ನೀರಿನ ಯೋಜನೆ, ನಮ್ಮ ರಂಗಸ್ವಾಮಿ ತುಂಗಭದ್ರಾ ಹಿನ್ನೀರಿನ ಯೋಜನೆ ಸುಮಾರು 261 ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಗ್ರಾಮಗಳಿಗೂ, ಯಾಕಂದರೆ ಇಲ್ಲಿ ಚಳ್ಳಕೆರೆ ತಾಲೂಕು ತುಂಗಭದ್ರಾ ಹಿನ್ನೀರಿನ ಯೋಜನೆ 4 ತಾಲೂಕುಗಳಿಗೆ ಸಂಬಂಧಪಟ್ಟ ಯೋಜನೆ.
ಜಯಮಂಗಲಂ ಜಯ ಪಾರ್ವತಿ ಮಹಾದೇವ.
ಅದು ಕೂಡ್ಲಿಗಿ, ಮೊಣಕಾಲ್ಮೂರು, ಚಳ್ಳಕೆರೆ ಮತ್ತು ಪಾವಗಡ 4 ತಾಲೂಕುಗಳ ಜೊತೆಗೆ ನನ್ನ ಕ್ಷೇತ್ರದ ಚಳ್ಳಕೆರೆ ಕ್ಷೇತ್ರದ ತುರುನೂರು ಹೋಬಳಿಗೂ ಕೂಡ 6 ಪಂಚಾಯತಿಗಳು ಕೂಡ ಒಂದು ವ್ಯವಸ್ಥೆಯನ್ನು ನಾವು ಕಲ್ಪಿಸಿದ್ವಿ. ಈಗಾಗಲೇ ಎಲ್ಲ ಬೇಕು ತುರುನೂರು ಹೋಬಳಿನಲ್ಲಿ. ಹಾಗಾಗಿ ಅದನ್ನ ಮುಗಿದ ತಕ್ಷಣ ಅಂದರೆ ಬಹುಶಃ ಇನ್ನೊಂದು ತಿಂಗಳಲ್ಲಿ, ನೀವು ಹೇಳಿದ್ರೆ ಮಾರ್ಚ್ ಒಳಗೆ ಅಂತಲ್ಲ, ಖಂಡಿತವಾಗ್ಲೂ ಮಾರ್ಚ್ ವರೆಗೆಲ್ಲ, ಇನ್ನೊಂದು ತಿಂಗಳಲ್ಲಿ ಬಹುಶಃ ಜನವರಿ ಫಸ್ಟ್ ವೀಕಲ್ಲಿ ಇರ್ಬೋದು ಅಥವಾ ಜನವರಿ ತಿಂಗಳಲ್ಲಿ ಇರ್ಬೋದು, ಇಲ್ಲಿ ಮುಖ್ಯಮಂತ್ರಿಗಳು ಅದನ್ನ ಉದ್ಘಾಟನೆ ಮಾಡಲಿಕ್ಕೆ ಬರಲಿದ್ದಾರೆ. ಆ ಸಂದರ್ಭದಲ್ಲಿ ಈ ಒಂದು ಕಟ್ಟಡ, ಆಸ್ಪತ್ರೆ ಕಟ್ಟಡ, ಯಾಕಂದ್ರೆ ನಗರ ಪ್ರದೇಶದಲ್ಲಿ ನೀವು ನಗರದಲ್ಲಿ ನೋಡಿದ್ರೆ ಎಲ್ಲ ಸಮುದಾಯ ಭವನಗಳು, ಎಲ್ಲ ಜಾತಿ ಜನಾಂಗದ ಸಮುದಾಯ ಭವನಗಳು, ವಾಲ್ಮೀಕಿ ಭವನ ಇರ್ಬೋದು, ಜಗಜೀವನ್ ರಾಮ ಭವನ ಇರ್ಬೋದು, ಯಾದವ ಭವನ ಇರ್ಬೋದು, ಕನಕ ಭವನ ಇರ್ಬೋದು, ಲಂಬಾಣಿ ಭವನ ಇರ್ಬೋದು, ಭೋವಿ ಭವನ ಇರ್ಬೋದು, ಇವೆಲ್ಲ ಭವನಗಳು, 6 ಭವನಗಳು ಅದನ್ನು ಈಗಾಗಲೇ ಹೊಸದಾಗಿ ಶಂಕುಸ್ಥಾಪನೆಗೆ ಕಾಯ್ತಾ ಇದ್ದಾರೆ. ಅದ್ರ ಜೊತೆಗೆ ಮಿನಿ ವಿಧಾನಸೌಧ ಮತ್ತು ಹೆಗ್ಗೆರೆ ತಾಯಮ್ಮ ಸ್ಕೂಲು, ಜೊತೆಗೆ BMHS school, degree college, ಇವೆಲ್ಲ ಅವನ್ನು ಕೂಡ ಅದ್ರ ಜೊತೆಗೆ ಉದ್ಘಾಟನೆಗೋಸ್ಕರ ಅದು ನಿಮ್ಮ ಸಾಣಿಕೆರೆ ಒಂದು ಹಾಸ್ಪಿಟ್ಲ್ ಕೂಡ ಸೇರಿದೆ. ಅದ್ರ ಜೊತೆಗೆ ಸಾಣಿಕೆರೆಯಲ್ಲಿ ಏನು ನಮಗೆ SC ಕಾಲೋನಿನಲ್ಲಿ ಹೋಗಂಥ ಒಂದು ವ್ಯವಸ್ಥೆ, ರಸ್ತೆಗೆ ಆ ಚರಂಡಿ ವ್ಯವಸ್ಥೆ ಏನಿದೆ ಅದನ್ನು ಈಗಾಗಲೇ ಯಾರು ಮರ ಕಡಿಬೇಕು, ಅದಕ್ಕೆ ಅಡ್ಡ ಬರ್ತದೆ ಅಂತ ಹೇಳಿದ್ದಾರೆ. ಅದಕ್ಕೆ ಅದಕ್ಕೆ ಕಾಯ್ತಾ ಇದ್ದಾರೆ. ಅದನ್ನ ಮಾಡಿದಾಗ ಅದು ಚರಂಡಿ ಕೆಳಗಡೆ ಚರಂಡಿ ಆಗುತ್ತೆ, ಮೇಲೆ ರಸ್ತೆ ಕೂಡ ಆಗಂತ ವ್ಯವಸ್ಥೆ ಆಗಿದೆ. ಒಟ್ಟಾರೆಯಾಗಿ ಸಾಣಿಕೆರೆ ಗ್ರಾಮ ಪಂಚಾಯತಿ ಕೇಂದ್ರದಲ್ಲಿರ್ಬೋದು, ಹಳ್ಳಿಗಳಲ್ಲಿರ್ಬೋದು, ಅವಶ್ಯಕತೆಗೆ ತಕ್ಕಂತೆ ನಿಮ್ಗೇನು ಅತ್ಯಂತ ಅವಶ್ಯ ಇದೆ ಅದನ್ನು ಒದಗಿಸೋಂಥ ಕೆಲಸ ನಾವು ಯಾವತ್ತೂ ಕೂಡ.